ಮೊಳಕೆ ಬರಿಸಿದ ಕಾಳುಗಳು, ಹೆಸರು ಕಾಳು ಮತ್ತು ಮಡಕೆಗಳು ಇಷ್ಟಿಷ್ಟು ಉದ್ದ ಮೊಳಕೆ ಬಂದಿದೆ. ಸೊ ಅದಕ್ಕೆ ನಾವು ಒಂದು ಸ್ವಲ್ಪ ಕಾರ್ನ್ ಬರಿಸು ಮತ್ತು ಒಂದು ಸ್ವಲ್ಪ ಮೂಲಂಗಿ, ಒಂದು ಕಾಲು ಭಾಗ, ಒಂದು ಕಾಲು ಭಾಗ ಕ್ಯಾರೆಟು, ಒಂದು ಚಿಕ್ಕದ ನವಲ್ಕೋಲು, ಒಂದು ಕಾಲು ಭಾಗದಷ್ಟು ಗ್ರೀನ್ ಆ್ಯಪಲ್ಲು, ಸ್ವಲ್ಪ ಪೊಮ್ಗ್ರಾನೇಟ್ ಅಂದರೆ ದಾಳಿಂಬೆ ಸೀಡ್ಸ್ ಹಾಕ್ಕೋಬೇಕು. ಆನಂತರ ಅದಕ್ಕೆ ಒಂದು ಅರ್ಧ ಹೋಳಿಗೆ ನಿಂಬೆಹಣ್ಣನ್ನು ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಅಥವಾ ಚಾಟ್ ಮಸಾಲ ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಚಿಟಿಕೆ ಮಾತ್ರ ಉಪ್ಪು ಹಾಕ್ಕೊಂಡ್ರೆ ಸಾಕು. ಆನಂತರ ಒಂದು ಸ್ವಲ್ಪ ಇದು ಫ್ಲಾಕ್ಸ್ ಸೀಡ್ಸ್ ಪೌಡ್ರು, ಇದನ್ನು ಒಂದು 2 ಟೀ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಎಲ್ಲ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಮೇಲೆ ಅಲಂಕಾರಕ್ಕೋಸ್ಕರ ಒಂದು ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೊಳ್ಬೇಕು. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಕಾಯಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆನಂತರ ಸ್ವಲ್ಪ 1 ಟೀ ಸ್ಪೂನಷ್ಟು ಸೂರ್ಯಕಾಂತಿ ಬೀಜ ಫ್ರೈ ಮಾಡಿರ್ತಕ್ಕಂಥದ್ದು. ಆನಂತರ 1 ಟೀ ಸ್ಪೂನಷ್ಟು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಳ್ಬೇಕು. ನಂತರ ಇದು ವಾಟರ್ ಮೆಲನ್ ಸೀಡ್ಸ್ ಹಾಕ್ಕೋಬೇಕು 1 ಟೀ ಸ್ಪೂನು. ಸೊ ಈಗ ಇದು ರೆಡಿ ಆಗಿದೆ. ಮೊಳಕೆ ಬರಿಸಿದ ಒಂದು ಸೀಡ್ಸ್ಗಳದ್ದು ಒಂದು ಸಲಾಡ್ ರೆಡಿ ಆಗಿದೆ. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಆರೋಗ್ಯಕರವಾಗಿರ್ತಕ್ಕಂಥದ್ದು. ನೀವು ಒಮ್ಮೆ ಮನೆಯಲ್ಲಿ ಈ ಥರನಾಗಿ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.